ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ. ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ನಿಮಗೆ ಯಾರ್ದು ಚಪ್ರ ಇದು ಅಂತ. ಸೊ ಅವ್ರ ಹತ್ರ ಹತ್ತು ಪೇರ್ ಇದ್ದಾವೆ. ಸೊ ಎಲ್ಲ ಟಾಪ್ ಬೆಲೆ ಎತ್ತುಗಳೇ, ಇಪ್ಪತ್ತು ಲಕ್ಷದ ಎತ್ತುಗಳು ಕೂಡ ಇದ್ದಾವೆ. ಸೊ ವಿಡಿಯೋ ಕಂಪ್ಲೀಟ್ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಗೆ ನಿಮ್ಮ ಚಾನಲ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋನ. ನೋಡ್ಬೋದು ಎಷ್ಟು ಎತ್ತುಗಳಿದ್ದಾವೆ ಅಂತ. ಕಂಪ್ಲೀಟ್ ಚಪ್ರ ಒಬ್ರದೇನೆ, ಮರವೆ ನಾರಾಯಣಪ್ಪ ಅವ್ರದ್ದು. ಇವು ಎರಡಲ್ಲೇ ಎತ್ತುಗಳಿವು. ಸೊ ಹಾಗೆ ಅವರ ಅಭಿಮಾನಿಗಳಿಗೆ ಸಲಹೆ ಕೊಡ್ತಾ ಇದ್ದಾರೆ, ಯಾವ ಥರ ಸಾಕಬೇಕು ಏನು ಅನ್ನೋದು.
Hi friends, welcome to Hallikar ಮಾಧ್ಯಮ ಯೂಟ್ಯೂಬ್ ಚಾನಲ್.
ಇಲ್ಲಿ ಬಾಣ, ಇಲ್ಲೇ ನಿಂತ್ಕೊಬಾಣ.
ಈಗ ನೋಡ್ತಾ ಇರೋದು ಮರವೆ ನಾರಾಯಣಪ್ಪ ಅವ್ರ ಚಪ್ರ. ಸೊ ಈಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ಅವ್ರದ್ದು ಎತ್ಗಳು ಎಷ್ಟಿದಾವೆ, ಎಷ್ಟು ಬೆಲೆ, ಎಷ್ಟು ಎಲ್ಲ. ಅಣ್ಣ, ನಿಮ್ಮ ಬಗ್ಗೆ ತಿಳಿಸ್ಕೊಡಿ ಈಗ.
ಅಣ್ಣ, ನಮ್ಮ ಬಗ್ಗೆ ನಾವು ಮರವೆ ನಾರಾಯಣಪ್ಪ ಅವ್ರ ಮೊಮ್ಮಗ ನಾನು. ನಾವು ಪ್ರತಿ ವರ್ಷನೂ ಹತ್ತು ಜೊತೆ, ಹನ್ನೆರಡು ಜೊತೆ, ಹದಿನೈದು ಜೊತೆ ಹಿಂಗ್ ಹಾಕ್ತಾ ಇರ್ತೀವಿ. ವರ್ಷ ವರ್ಷ ಏನಿಲ್ಲ ಅಂದ್ರೆ ಮಿನಿಮಮ್ ಎಂಟು ಒಂಬತ್ತು ಜೊತೆ ಅಂತ ಇದೇ ಇರುತ್ತೆ. ಈ ವರ್ಷ ಹತ್ತು ಜೊತೆ ತಗೊಂಬಂದಿದೀವಿ.
ಹತ್ತು ಜೊತೆ.
ಹೌದು
ಸೊ ಎಲ್ಲ ಈ ದೊಡ್ಡ ಎತ್ತುಗಳು ಇವು ಎಷ್ಟಲ್ಲ ಇವು?
ಅಣ್ಣ, ಈ ಕಡೆ ಹೊಸ ಕಡೆ ಅಂದ್ರೆ ಒಂದ್ ವರ್ಷ ಎರಡು ವರ್ಷ ಆಗಿದೆ ಕಡೆ ಬಿಟ್ಟು.
ಕಡೆ ಅಲ್ಲ. ಸೊ ಈಗ ನಿಮ್ಮ ಚಪ್ರದಲ್ಲಿ ಅಣ್ಣ ಯಾವ್ಯಾವ ಎಲ್ಲವೂ ಎತ್ತುಗಳಿದಾವೆ?
ಅಣ್ಣ
ಚಪ್ರದಲ್ಲಿ ಯಾವ್ಯಾವ ಹಲ್ಲುಗಳು ಎತ್ತಿದಾವೆ?
ಅಣ್ಣ ಕಡೆಯಲ್ಲು ಕಡೆಯಲ್ಲವು ಮೂರ್ ಜೊತೆ ಇದಾವೆ, ನಾಲ್ಕು ಜೊತೆ ಕಡೆಯಲ್ಲು, ಆ ನಾಲ್ಕಲ್ಲೂ ಮೂರ್ ಜೊತೆ ಇದಾವೆ, ಎರಡಲ್ಲವು ಎರಡ್ ಜೊತೆ ಇದಾವೆ, ಅಲ್ಲಿಲ್ಲ ಒಂದ್ ಜೊತೆ ಇದಾವೆ.
ಸೊ ಎಲ್ಲಾ ತರ ಕೆಟಗರಿಗಳು ಇದಾವೆ.
ಇದೆ ಆರಲ್ಲೂ ಒಂದ್ ಜೊತೆ ಇಲ್ಲ ಅಷ್ಟೇ. ಆ ಹುಡ್ಕುದ್ವಿ, ಸಿಗ್ಲಿಲ್ಲ ನಮ್ ಲೆಕ್ಕಾಚಾರಕ್ಕೆ.
ಆರಲ್ಲಿ ಒಂದ್ ಜೊತೆ. ಸೊ ಈಗ ಎಲ್ರದ್ದು ಬೆಲೆ ಹೇಳಿ, ಇವ್ರದ್ದು ಏನ್ ಬೆಲೆ ಇವು?
ಹಾ ಅಣ್ಣ, ಇವು ಇಪ್ಪತ್ತು ಲಕ್ಷ ಅಣ್ಣ.
ಇಪ್ಪತ್ತು ಲಕ್ಷ.
ಹೌದು,
ಸೊ ಇವು ದೊಡ್ಡ ಬೆಲೆ ಇವು ನಿಮ್ಮ ಹತ್ರ ಇರೋದು.
ಇವು ನಮ್ಮ ಚಪ್ಪರದಲ್ಲಿ ಇವೇ ದೊಡ್ಡ ಬೆಲೆ
ಸೊ ನೆಕ್ಸ್ಟ್ ಇವೇ ಎಷ್ಟು ಇವು?
ಅಣ್ಣ. ಅವು ಎಂಟು ಲಕ್ಷ.
ಎಂಟು ಲಕ್ಷ. ಅವು ಕಡೆ ಅವು ಅವು ಕಡೆ.
ಅವು ಕಡೆ ಇದ್ದಾಗ ಬೆಳಗ್ಗೆ ಟೈಮ್ ಗಂಜಿ ಕೊಡ್ತಾ ಇದ್ವಿ, ಪಪ್ಪಾಯ ಕೊಡ್ತಾ ಇದ್ವಿ, ಬೆಣ್ಣೆ, ಸಾಯಂಕಾಲ ಹಾಲು ಕೊಡ್ತಾ ಇದ್ವಿ, ಬೂಸನು ಕೊಡ್ತಾ ಇದ್ವಿ, ಇಷ್ಟು ಕೊಡ್ತಾ ಇದ್ವಿ.
ಸೊ ಮೇವಲ್ಲೆಲ್ಲ ಏನ್ ಕೊಡ್ತೀರಾ?
ಮೇವು ಒಣಲ್ಲ ಅಣ್ಣ, ಬೆಳಗ್ಗೆ ನೆಲ್ಲಲ್ಲೂ ಸಾಯಂಕಾಲ ನೈಟ್ ರಾಗಿ ಹುಲ್ ಕೊಡ್ತಾ ಇದ್ವಿ.
ಒಣ ಮೇವು, ರಾಗಿ ಹುಲ್ಲು.
ಹೌದು, ಹಸಿ ಮೇವು ಕೊಡಲ್ಲ ಕೊಡಲ್ಲ.
ಸೊ ಹಸಿ ಮೇವು ಏನ್ ಕೊಡಲ್ವಾ? ಹಸಿ ಮೇವು ಕೊಡಲ್ಲ. ಸೊ ಈಗ ಮಿಕ್ಕದ ಎತ್ತುಗಳು ಕೂಡ ಬೆಲೆ ಎಲ್ಲ ತೋರಿಸಿ
ಆಯ್ತು
ಅಣ್ಣ. ಈ ಎತ್ತುಗಳ ಬಗ್ಗೆ ಹೇಳಿ, ಇವು ಎಷ್ಟಲ್ಲಿ ಇವು?
ಅಣ್ಣ, ಈಗ ನಾಲ್ಕಲ್ಲಿ ಇವು.
ಈಗ ನಾಲ್ಕಲ್ಲ.
ಹೌದು.
ಸೊ ಇವು ದೊಡ್ಡ ಸೈಜ್ ಅವೆ ಇವು.
ಹಾ, ಹೆಚ್ಚು ಕಡಿಮೆ ನಮ್ ದೊಡ್ಡ ಎತ್ತಷ್ಟು ಮುಕ್ಕಾಲಷ್ಟು ಬರ್ತವೆ.
ಸೊ ಇವು ಏನ್ ಬೆಲೆ ಆಗವೆ? ದೊಡ್ಡ ಎಷ್ಟೊತ್ತು ಬರ್ತವೆ.
ಹೌದು ಅಣ್ಣ, ಇವು ಹದಿನೈದು ಲಕ್ಷ.
ಸೊ ಇವಕ್ಕೆ ಏನ್ ಬೆಲೆ ಆಗೈತೆ? ಹದಿನೈದು ಲಕ್ಷ. ಸೊ ತುಂಬಾ ಟಾಪ್ ಕ್ವಾಲಿಟಿ ಇರೋದ್ರಿಂದ ಬೆಲೆ ಜಾಸ್ತಿ.
ಹೌದು, ಆಮೇಲೆ ಇನ್ನ ದೊಡ್ಡ ಎತ್ತ ತಗೋಣ.
ಸೊ ಈಗ ಇವು ಕಡೆ ಎಲ್ಲ ಬರೋಷ್ಟೊತ್ತಿಗೆ ಇನ್ನೂ ದೊಡ್ಡ ಸೈಜ್ ಆಗ್ತಾವಲ್ಲ, ಅವಕ್ಕಿಂತ ದೊಡ್ಡ ಆಗ್ತವೆ.
ಹಾ, ಇನ್ನ ಇವಕ್ಕಿಂತ ದೊಡ್ಡ ಹೋಗ್ತವೆ. ಹೌದು
ಅಣ್ಣ, ಇವೆಲ್ಲ ದೊಡ್ಡ ಸೈಜ್ ಎತ್ತುಗಳು, ಇದ್ರಲ್ಲಿ ಕೆಲಸ ಏನಾದ್ರು ಮಾಡ್ತೀರಾ?
ಅಣ್ಣ, ಇಲ್ಲ ಎಲ್ಲ ಶೋಕಿಗೆ.
ಎಲ್ಲ ಶೋಕಿಗೆನೆ.
ಹೌದು, ಆಮೇಲೆ ಇಷ್ಟೆಲ್ಲ ಬಂಡವಾಳ ಹಾಕಿ ಯಾರು ಕೆಲ್ಸಕ್ಕೂ ಕಟ್ಟಲ್ಲ ಈಗ.
ಅಂದ್ರೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಅದು ಸುಮ್ಮನೆ ಡ್ಯಾಮೇಜ್ ಆಗುತ್ತೆ ಅಂತ.
ಹೌದು. ಹಾ ಹಾ ಹಾ
ಸೊ ಇವು ಎಷ್ಟು ದಿನ ಆಗೈತೆ ಅಣ್ಣ ತಂದು?
ಅಣ್ಣ, ಇದು ಹೋದ ವರ್ಷ ತಂದಿದ್ದು.
ಹೋದ ವರ್ಷ, ಅಂದ್ರೆ ಒಂದ್ ವರ್ಷದಿಂದ ನಿಮ್ಮ ಹತ್ರ ಇದೆ.
ಹಾ, ಅದು ಒಂದ್ ವರ್ಷದಿಂದ ಇದೆ. ಅದು ಮೊನ್ನೆ ಮೂರ್ ಎರಡ್ ಮೂರ್ ತಿಂಗ್ಳಾಯ್ತಣ್ಣ ತಗೊಂಬಂದ್ ಕೂಟ ಮಾಡಿ, ಹೊಸ್ದಾಗ್ ಕೂಟ ಮಾಡಿರೋದು.
ಸೊ ಈಗ ನೀವು ಕೂಟ ಮಾಡಿರೋದು.
ಅವು ನಾವೇ ಕೂಟ ಮಾಡಿರೋದು, ಇವು ನಾವೇ ಕೂಟ ಮಾಡಿರೋದು.
ಸೊ ಎಲ್ಲ ನೀವು ಕೂಟ ಮಾಡಿರೋಂಥವೆ.
ಹೌದು
ಸೊ ಈಗಲೇ ಒಂದು ಆರು ಆರೂವರೆ ಅಡಿ ಹೈಟ್ ಇದಾವೆಲ್ಲ.
ಅಣ್ಣ ಈಗ ನೀನೇ ನೋಡ್ಬೋದು, ನೋಡ್ರಿ ಫೈವ್ ಪಾಯಿಂಟ್ ನೈನ್ ಇದೀನಿ. ನನ್ನ ಇದು ನನ್ಗಿಂತ ಹೈಟೇ ಇದೆ.
ಸೊ ನಿಮ್ಗಿಂತ ಸ್ವಲ್ಪ ಹೈಟ್ ಬರುತ್ತೆ. ಸೊ ದೊಡ್ಡ ಸೈಜ್ ನೆಕ್ಸ್ಟ್ ಇಯರ್ಗೆ ಇವು ಇನ್ನೂ ದೊಡ್ಡ ಎತ್ತ ಇದಾವೆ.
ಆ ದೊಡ್ಡ ಎತ್ತ
ಅವು ಅಣ್ಣ ಪಕ್ಕದವು
ಅಣ್ಣ. ಇವು ಹೊಸ ಕಡೆ.
ಹೊಸ ಕಡೆ ಇವು.
ಹೌದು
ಸೊ ಇವು ಏನು ಬೆಲೆ ಅಣ್ಣ?
ಅಣ್ಣ, ಇವು ಹತ್ತು ಲಕ್ಷ.
ಹತ್ತು ಲಕ್ಷ.
ಹೌದು, ಈಗ ಎಲ್ಲ ಒಂದ್ ತಿಂಗಳಾಗಿದೆ ಕಡೆ ಬಿದ್ದು, ಒಂದ್ ತಿಂಗಳಾಗಿದೆ.
ಸೊ ಇವು ಕೂಡ ಈಗ ಒಂದು ತಿಂಗಳಾಗೈತೆ ಅಂದ್ರೆ ಇನ್ನೂ ಒಂದು ನಾಲ್ಕೈದು ವರ್ಷ ಜಾತ್ರೆ ಮಾಡ್ಬೋದಾ?
ಹಾ ಮಾಡ್ಬೋದು ಅಣ್ಣ, ಹೆಚ್ಚು ಕಡಿಮೆ ಇನ್ನ ಆರೇಳು ವರ್ಷ ಮಾಡ್ಬೋದು ಅಣ್ಣ.
ಮಾಡ್ಬೋದು. ಇನ್ನು ಆರು ಏಳು ವರ್ಷ ಮಾಡ್ಬೋದು. ಅಂದ್ರೆ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕಷ್ಟೆ.
ಹಾ, ಹೊಸ ಕಡೆ ಚೆನ್ನಾಗಿ ಮೇಂಟೈನ್ ಮಾಡು. ಇನ್ನು ಇನ್ನು ಬೆಳಿತಾವಣ್ಣ ಎತ್ತು.
ಸೊ ಫುಡ್ ಎಲ್ಲ ಇನ್ನು ಬೆಳೀತವೆ.
ಈಗ ಒಪ್ಪು ಕಡೆಯಲ್ಲಿ ಬಿದ್ದಿರ್ತೈತಲ್ಲ, ಈ ಕಡೆ ಬಿದ್ದ ಮೇಲೇನೆ ಬೆಳೆಯೋದು
ಸೊ ಇನ್ಮೇಲೆ ಬೆಳೆಯೋದು. ಸೊ ಇನ್ನೂ ಒಂದು ಅರ್ಧ ಅಡಿ ಬೆಳಿತವೆ,
ಅಣ್ಣ. ಹೆಚ್ಚು ಕಡಿಮೆ ಒಂದ್ ಅಡಿ ಬೆಳೀತಾವ.
ಒಂದು ಅಡಿ ಬೆಳಿತವೆ.
ಹಾ
ಸೊ ಇನ್ನು ನೆಕ್ಸ್ಟ್ ವರ್ಷಕ್ಕೆ ಇವೆಲ್ಲ ದೊಡ್ಡ ಸೈಜ್ ಎತ್ತು
ಹೌದು. ಆಮೇಲೆ ಈ ಕಾಲ್ ಗೇಣಿದೆಯಲ್ಲ ನೋಡಿ, ಈ ಗಾಣಿ ಗೇಣು ಹಿಂಗ್ ಬಿಟ್ಟಿಟ್ಟಿರ್ಬೇಕು ಹಿಂಗೆ. ಈ ಗೇಣು ಬಿಟ್ಟಿಟ್ಟಿದ್ರೆ ಬೆಳೆ ಬೆಳಿತಾವ.
ಬೆಳೆದೇ ಬೆಳಿತವೆ.
ಹೌದು, ಈ ಹೊಸ್ಕೊಡೆಗೇನೆ ಇಷ್ಟು ಉದ್ದ ಇದಾವೆ. ಇವು ಅಷ್ಟೇ ನೋಡ್ರಿ, ಸೇಮ್.
ಎಲ್ಲ ಆರು ಆರು ಅಡಿ ಮೇಲೆ ಇವೆ.
ಹೌದು, ಆ ಇದು ಇಲ್ಲ ಒಂದು ಐದು ಮುಕ್ಕಾಲು ಅಡಿ, ಆರು ಆರು ಅಡಿ ಹೆಚ್ಚು ಕಡಿಮೆ, ಒಂದ್ ಇಂಚ್ ಕಡಿಮೆ.
ಐದು ಮುಕ್ಕಾಲು ಅಡಿ ಆರು ಅಡಿ. ಸೊ ಇನ್ನು ಬೆಳೀತಾವಲ್ಲ ಇವು. ನೆಕ್ಸ್ಟ್ ಇಯರ್ಗೆಲ್ಲ ಆರು ಅಡಿ ಮೇಲೆ ರೀಚ್ ಆಯ್ತು.
ಹಾ ಬೆಳೀತಾವೆ ಬೆಳೀತಾವೆ. ಹೌದು
ಸೊ ಇದು ನೀವು ಪೇರ್ ಮಾಡೋದಣ್ಣ?
ಹೌದಣ್ಣ, ಇದು ಮೊನ್ನೆ ಇದ್ರಲ್ಲಿ ತಗೊಂಬಂದಿದ್ದು ಪಾಂಡವಪುರದಲ್ಲಿ ನೆಲ್ಮನೆ ಅಂತ, ಅಲ್ಲಿ ನೆಲ್ಮನೆ ಇತ್ತು ಇದು.
ಇದು ಪಾಂಡವಪುರದಲ್ಲಿ ನೆಲ್ಮನೆ ಹತ್ರ.
ಅದನ್ನ ತಗೊಂಬಂದು ಇದು ನಮ್ಮನೇಲೆ ಇತ್ತು. ಇದು ಹೆಚ್ಚು ಕಡಿಮೆ ನಾಲ್ಕು ವರ್ಷ ಆಗಿತ್ತು.
ನಾಲ್ಕು ವರ್ಷ.
ಹೌದು,
ಸೊ ಇದಕ್ಕೆ ಪೇರ್ ಮಾಡಿದ್ದೀರಾ?
ಪೇರ್ ಮಾಡಿದ್ದು
ಆಯ್ತು ಅಣ್ಣ. ಇವು ಏನೆಲ್ಲ ಆಗವೆ?
ಅಣ್ಣ. ಇವು ಹೊಸ ಕಡೆ ಅಣ್ಣ.
ಇವು ಹೊಸ ಕಡೆನೆ.
ಹೌದು, ಇದು ಇವು ಇವು ನಾಲ್ಕೆತ್ತು ಒಂದೇ ವಯಸ್ಸು.
ಸೊ ಎಲ್ಲ ನಿಮ್ಮ ಹತ್ರ ದೊಡ್ಡ ಎತ್ತುಗಳೇ ಜಾಸ್ತಿ.
ಹೋದ ವರ್ಷ ನಾಲ್ಕ್ ನಾಲ್ಕಲ್ಲಿ ಇದ್ವು.
ನಿಮ್ಮ ಹತ್ರ ಎಲ್ಲ ದೊಡ್ಡ ಎತ್ತೆ ಜಾಸ್ತಿ ಅಣ್ಣ. ನಿಮ್ಮ ಹತ್ರ ನಿಮ್ಮ ಹತ್ರ ಎಲ್ಲ ದೊಡ್ಡ ಎತ್ತುಗಳೇ ಜಾಸ್ತಿ.
ಹಾ ದೊಡ್ಡ ಎತ್ತು, ನಾವು ದೊಡ್ಡ ಎತ್ತು ಜಾಸ್ತಿ.
ಎಲ್ಲ ಕಡೆ ಅಲ್ಲೋ ಆರಲ್ಲೂ ಇವೇನೆ.
ಹೌದು
ಸೊ ಇವು ನಾ ಎಷ್ಟು ವರ್ಷದಿಂದವೆ?
ಅಣ್ಣ, ಈ ಹೋದ ವರ್ಷ ಒಂದು ಒಂದೂವರೆ ವರ್ಷ ಆಗೈತಣ್ಣ ಬಂದು.
ಒಂದು ಒಂದೂವರೆ ವರ್ಷ.
ಹೌದು, ಈ ನಾವು ತಗೊಂಬಂದಾಗ ಎರಡೆರಡಲ್ಲಿ ಇದ್ವು.
ಸೊ ಅವಾಗಿ ನಿಮ್ಮ ಹತ್ರನೇ ಎರಡೆರಡಲ್ಲು.
ಹೋದ ವರ್ಷ ನಾಲ್ಕಲ್ಲು ಈ ಘಾಟಿಯಲ್ಲಿ,
ಈಗ ಹೊಸ ಕಡೆ
ಈಗ ಕಡೆ ಬಿದ್ದೆ. ಕಡೆ ಬಿದ್ದೆ ಎಲ್ಲ ಒಂದ್ ತಿಂಗ್ಳಾಗಿದೆ.
ಈಗ.
ಹೌದು, ಇದು ಒಂದ್ ತಿಂಗ್ಳಾಗಿದೆ, ಅದೊಂದ್ ಎರಡ್ ತಿಂಗ್ಳು ಮೂರ್ ತಿಂಗ್ಳಾಗಿದೆ ಅಣ್ಣ.
ಸೊ ಇವಕ್ಕೇನು ಬೆಲೆ ಅಣ್ಣ? ಬೆಲೆ ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ. ಹೌದು. ಏ
ಸ್ನೇಹಿತರೆ ಎಷ್ಟು ಹೈಟ್ ಇದಾವೆ ಅಂತ, ಎಲ್ಲ ಟಾಪ್ ಎತ್ತುಗಳು. ನೋಡೋದು ಯಾವ ಸೈಜ್ ಇದಾವೆ ಅಂತ ವಿಡಿಯೋದಲ್ಲಿ ಅಷ್ಟೇ ಸ್ವಲ್ಪ ಸಿಗ ಕಾಣ್ತವೆ, ಬಟ್ ರಿಯಲ್ ಆಗಿ ನೋಡಿದ್ರೆ ತುಂಬಾ ದೊಡ್ಡ ಸೈಜ್ ಇರುವಂತದ್ದು. ಇವೆಲ್ಲ ಇಷ್ಟು ದೊಡ್ಡ ಬೆಲೆ ಎತ್ತುಗಳು ಸಾಕಿದೀರಾ, ಕಾಂಪಿಟೇಷನ್ ಏನಾದ್ರು ಮಾಡ್ತೀರಾ?
ಅಣ್ಣ ಅಣ್ಣ ಇಲ್ಲ ಅಣ್ಣ, ನಾವೇನ್ ಕಾಂಪಿಟೇಷನ್ ಮಾಡಲ್ಲ.
ಕಾಂಪಿಟೇಷನ್
ವರ್ಷದಿಂದ ವರ್ಷದಿಂದ ವರ್ಷಕ್ಕೆ ಸಾಕ್ತಿವಿ,
ಕಾಂಪಿಟೇಷನ್ ಏನಿಲ್ಲ, ವರ್ಷ ಪೂರ್ತಿ ಸಾಕ್ತೀರಾ?
ವರ್ಷ ಪೂರ್ತಿ ಸಾಕ್ತಿವಿ.
ಅಲ್ಲ ನೋಡಿದೀವಿ, ಮಿನಿಮಮ್ ನಾಲ್ಕೈದು ಜೊತೆ ಎತ್ತಿದ್ದೇ ಇರ್ತವೆ,
ವರ್ಷದಾಗೆ ಆ ಇರುತ್ತೆ ನಾಲ್ಕರಿಂದ ಐದು ಜೊತೆ ಇರೇ ಇರುತ್ತೆ ಮನೇಲಿ, ಪಕ್ಕ ಇರೋದು.
ಪಕ್ಕ ಇದ್ದೇ ಇರ್ತವೆ. ಬಟ್ ಜಾತ್ರೆ ಟೈಮಲ್ಲಿ ಒಂದ್ ಹತ್ತು ಹನ್ನೆರಡು ಜೊತೆ ಇರ್ತವೆ.
ಹಾ, ಇನ್ನೊಂದ್ ಐದ್ ಜೊತೆ ಆರ್ ಜೊತೆ ಎಕ್ಸ್ಟ್ರಾ
ಅಂದ್ರೆ ಐದ್ ಜೊತೆ ಸಾಕೋದು ಅಂದ್ರೆ ಅದು ತುಂಬಾ ತುಂಬಾ ಹಿಂಸೆ ಅದು.
ಭಾರಿ ಕಷ್ಟ ಆಯ್ತಣ್ಣ. ಹೌದು. ಆಮೇಲೆ ಚಿಕ್ಕ ಎತ್ತು ಸಾಕ್ಬೋದು, ದೊಡ್ಡ ಎತ್ತು ಮೇಂಟೆನೆನ್ಸ್ ಮಾಡೋದು
ಅಲ್ಲ, ಚಿಕ್ಕ ಎತ್ತುಗಳು ಆರಾಮ್ಸೆ ಸಾಕ್ಬೋದು, ದೊಡ್ಡ ಎತ್ತು ಸಾಕ್ಬೇಕು ಅಂದ್ರೆ ಮೇಂಟೆನೆನ್ಸ್ ಹೆವಿ.
ಭಾರಿ ಕಷ್ಟ ಆಯ್ತು. ಹೌದು.
ಅದನ್ನ ಸಾಕ್ಬೇಕು ಅಂದ್ರೆ ಒಂಥರ ಆನೆ ಸಾಕ್ದಂಗ ಆಗುತ್ತೆ.
ಹೌದು ಹೌದು ಹೌದು.
ಅದರಲ್ಲೂ ಎಲ್ಲ ದೊಡ್ಡ ಎತ್ತುಗಳೇ. ಇದು ಒಂದು ಹಸು ಇದೆ, ಹಸು ಹಸು ಇದೆ
ಅಣ್ಣ ಅಣ್ಣ ಇದು ಮೂರು ವರ್ಷದಲ್ಲಿ ನಮ್ಮ ತಾತನಿಗೆ ಅವ್ರು ಯಾರೋ ಅಭಿಮಾನಿಗಳು ಕೊಟ್ಟಿದ್ದು, ಸ್ವಲ್ಪ ಒಂಥರ ಫ್ರೀ ಆಗಿ ಕೊಟ್ಟ ಅಣ್ಣ.
ಅಭಿಮಾನಿಗಳು ಕೊಟ್ಟದ್ದು. ಅಂದ್ರೆ ಕರು ಇತ್ತಲ್ಲ, ಅದೇ ಇದು ಕರು ಇತ್ತು, ಒಂದು ಹೆಣ್ ಕರು, ಅದು ಅದೇ ಇತ್ತು,
ಆ ಕರು ಹೆಣ್ಗರ ಐತಲ್ಲ ಅದೇ. ಇದಕ್ಕೆ ಮೊನ್ನೆ
ಕರು ಹುಟ್ಟಿದೆ,
ಕರು ಹುಟ್ಟಿದೆ, ಅದು ಫಿಮೇಲೆ.
ಅದು ಫಿಮೇಲೆ.
ಹೌದು
ಇದು ಅಣ್ಣ ಮನೆಗೆ ಹಾಲ್ಗ ಇದು
ಅಣ್ಣ. ಹಾಲ್ಗಿಲ್ಲ, ಕರುಗೆ ಬಿಟ್ಬಿಡ್ತೀವಿ.
ಎಲ್ಲ ಕರುಗೆ ಬಿಟ್ಬಿಡ್ತೀರ
ಹೌದು, ಪೂಜೆಗೆ ಏನಿದು ಇದು ಮಾಡ್ಕ್ ಮಾಡ್ಕೊಂಡಿದೀವಿ ಅಷ್ಟೇ.
ಸುಮ್ಮನೆ ಒಂದು ಮನೇಲಿ ಹೆಣ್ಣಸು ಇರ್ಲಿ ಅಂತ.
ಒಂದು ತೊಟ್ಟು ಹಾಲು ಕರ್ಕೊಳಲ್ಲ
ಅಣ್ಣ ಈ ಕರುಗಳು ಏನ್ ವಯಸ್ಸಾಗವೆ?
ಅಣ್ಣ. ಇನ್ನ ಅಲ್ಲಿಲ್ಲ ನೀವು ಹಾಲಲ್ಲ, ಇನ್ನು ಹೆಚ್ಚು ಕಡಿಮೆ ಎರಡ್ ಮೂರು ತಿಂಗಳು ಬರಲ್ಲ
ಇವಿನ್ನೂ ಹಾಲಲ್ಲ. ಸೊ ಇನ್ನ ನೆಕ್ಸ್ಟ್ ವರ್ಷ ಬೇಕಾ ಹಾಲು ಬೀಳಕ್ಕೆ?
ಅಣ್ಣ. ಇಲ್ಲ, ಒಂದು ಮೂರ್ ನಾಲ್ಕು ತಿಂಗಳು.
ಮೂರ್ನಾಲ್ಕು ತಿಂಗಳು. ಸೊ ಆದ್ರೂ ದೊಡ್ಡ ಸೈಜ್ ಅವೆ.
ಹೌದು
ಸೊ ಇವೇನು ಬೆಲೆ ಆಗವೆ?
ಅಣ್ಣ, ಎಂಟು ಲಕ್ಷ ಕೊಟ್ಟು ಮಾಡ್ತೇವೆ.
ಎಂಟು. ಅಣ್ಣ ಈಗೆಲ್ಲ ಹತ್ತು ಲಕ್ಷ ಹದಿನೈದು ಲಕ್ಷ ಹೇಳಿದ್ರಿ.
ಹೌದು ಹೌದಣ್ಣ.
ಸೊ ಅದು ತುಂಬಾ ಕಾಸ್ಟ್ಲಿ. ಏಂತಕ್ಕೆ ಆ ಥರ ಕಾಸ್ಟ್ಲಿ ಆಗೈತೆ?
ಏನಕ್ಕೆ ಕಾಸ್ಟ್ ಜಾಸ್ತಿ ಆಯ್ತು ಅಂದ್ರೆ ಈಗ ಎತ್ತು ಪದಾರ್ಥ ಸಿಗ್ತಾ ಇಲ್ಲ.
ಅಂದ್ರೆ ಪದಾರ್ಥಗಳು ಸಿಗ್ತಿಲ್ಲ,
ಆಮೇಲೆ ಕೆಲವರೆಲ್ಲ ರೈಸ್ ಮಾಡ್ಬಿಟ್ಟಿದ್ದಾರೆ.
ರೈಸ್ ಮಾಡ್ಬಾರ್ದು.
ಹೌದು, ನಾವೇ ಕೊಡಕ್ ಹೋದ್ರೆ ನಾಲ್ಕು ಒಂದು ಒಂದು ಒಂಟಿ ಕೇಳಕ್ ಹೋದ್ರೆ ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷ ಹೇಳಿದೆ ಹೆಚ್ಚು ಕಡಿಮೆ. ಇವಾಗ ನಾವು ಒಂದು ಎರಡು ಮೂರು ನಾಲ್ಕು ಒಂಟಿ ತಗೊಂಬಂದ್ ಕೂಟ ಮಾಡಿರೋದು.
ನಾಲ್ಕು ಒಂಟಿ,
ಹೌದು, ಒಂದೊಂದ್ ಎತ್ತು ಏನಿಲ್ಲ ಅಂದ್ರೆ ಆ ಕಡೆದೇ ಮೊನ್ನೆ ವಿಡಿಯೋ ಎಲ್ಲ ನೋಡಿದ್ರೆ ಆರು ಲಕ್ಷ ಒಂದ್ ಸಾವಿರ ಒಂದೇ ಒಂಟಿ.
ಒಂದೇ ಒಂಟಿ ಆರು ಲಕ್ಷ.
ಹೌದು. ಹಾ, ಇದು ಮೂರುವರೆ ಲಕ್ಷ.
ಯಾವ್ದಿದು?
ಮೊನ್ನೆ ಮೂರ್ ದಿವಸ ಆಯ್ತಣ್ಣ ತಗೊಂಡಿದ್ದು, ನೆಲ್ಮನೆದು.
ನಾಲ್ಕಲ್ದು ನೆಲ್ಮನೆದು.
ಹೌದು, ಈಗ ಅದು ಮೂರ್ ಲಕ್ಷ ಇಪ್ಪತ್ತು ಸಾವಿರ ನಾಲ್ಕಲ್ದು. ಅದ್ ತಗೊಂಬಂದ್ ಮೂರ್ ತಿಂಗ್ಳಾಯ್ತು. ಹಿಂಗೆ ಒಂದೊಂದ್ ಒಂಟಿನೇ ಹಂಗಾದಾಗ ಎಷ್ಟು ರೇಟ್ ಡಬಲ್ ಆದಾಗ ಎಷ್ಟಾಗುತ್ತೆ
ಸೊ ಅವಾಗ ನೀವು ಹತ್ತು ಹನ್ನೆರಡು ಲಕ್ಷ ಹೇಳಲೇಬೇಕಾಗುತ್ತೆ.
ಆಗುತ್ತಣ್ಣ.
ಸೊ ಈಗ ಎಲ್ಲರೂ ಹಸು ಸಾಕಿ ಕರು ಹುಟ್ಟಿದ್ರೆ ಅವಾಗ ಆಟೋಮೆಟಿಕ್ ಕಡಿಮೆ ಆಗ್ಬೋದು ಅನ್ಸುತ್ತೆ.
ಹೌದು ಹೌದು. ಆಮೇಲೆ ಈ ಜಾತ್ರೆ ಇರೋವಾಗ ಕಟ್ಕೊಂತಾರೆ, ಪೂರ್ತಿ ಜಾತ್ರೆ ಎಲ್ಲ ಮುಗಿದ್ಮೇಲೆ ಒಂದಷ್ಟು ಜನ ಬಿಟ್ಬಿಡ್ತಾರಣ್ಣ. ಅದೇ ಹಾ, ಅದ್ ಯಾವಾಗ ಕಡಿಮೆ ಕೊಡ್ತಾರ ಸಾಕಾಗಲ್ಲ ಅಂತ ಅದೇನಾತೈತಿ ಎಲ್ಲ ಕೊಯ್ಲಿಗೆ ಹೋಗ್ಬಿಡ್ತವೆ.
ಎಲ್ಲ ಅವಾಗ ಸೇಲ್ ಮಾಡ್ಬಿಟ್ಟು ಬರೀ ಒಂದೊಂದ್ ಜೊತೆ ಆ ಥರ ಮಡಿಕೊಳ್ತಾರೆ ಕುಯ್ಗಕ್ಕೆ ಕಟಿಂಗ್ ಹೊಟ್ಟೋದು.
ಈಗ ಹೋದಾಗ ಹೋದ ವರ್ಷ ಅರ್ಧ ಇತ್ತು, ಇವಾಗ ನಮ್ ಚಪ್ಪರದಲ್ಲೇ ಇತ್ತಿದ್ದು. ಹೋದ ವರ್ಷ ನಾವು ಕೊಟ್ಟಿರೋ ಎತ್ತೆ ಅರ್ಧ ಎತ್ತಿಲ್ಲ.
ಸೊ ಎಲ್ಲ ಹಿಂಗ್ ಕಟಿಂಗ್ ಹೋದಾಗ ಎತ್ತುಗಳು ಸಿಗಲ್ಲ.
ಕಟ್ಟಿಂಗ್ ಇಲ್ಲಿ ಹೋಗ್ತಾವೋ ಇಲ್ಲ ಎಲ್ಲಿ ಹೋಗ್ತಾವೋ ಗೊತ್ತಿಲ್ಲ, ಕಾಣಿಸ್ತಾನೆ ಇಲ್ಲ, ಎತ್ತೇ ಇಲ್ಲ.
ಸೊ ಹಂಗಾಗಿ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ.
ಹೌದಣ್ಣ, ಈ ಪದಾರ್ಥ ಇದ್ದಾಗ ಪದಾರ್ಥ ಇಲ್ಲ ಅಂದ್ರೆ ತಾನೇ ಡಿಮ್ಯಾಂಡ್ ಆಗೋದು.
ಅದೇ ಇವಾಗ ಸ್ಟಾಕ್ ಇದ್ರೆ ಈಗ ಡಿಮ್ಯಾಂಡ್ ಇರಲ್ಲ.
ಈಗ ಕಟ್ಲೇಬೇಕು. ಹೌದು, ಫಸ್ಟು ಏನ್ ಫಸ್ಟ್ ಫಸ್ಟ್ ನಮ್ ತಾತನ ಕಾಲದಲ್ಲಿ ಎತ್ತಿಗ್ ಬೆಲೆ, ಅದ ಎತ್ತಿಗ್ ಬೆಲೆ ಇಲ್ಲ, ದುಡ್ಡಿಗ್ ಬೆಲೆ ಇತ್ತು.
ಸೊ ಈಗ ಅದು ತಪ್ಪ ಹಣ, ಅದು ಸರಿನಾ? ಅದು ದೊಡ್ಡ ಬೆಲೆ ಆಯ್ತು.
ಹಾ,
ಅವಾಗೆಲ್ಲ ಹತ್ತು ಸಾವಿರ ಹನ್ನೆರಡು ಸಾವಿರಕ್ಕೆಲ್ಲ ಸಿಗ್ತಿದೆ ಆ ಟೈಮಲ್ಲಿ.
ಸಿಗ್ತಾ ಇತ್ತು. ಈಗ ದುಡ್ಡು ಎಷ್ಟು ಬೇಕೋ ಅಷ್ಟು ಹಾಕೋರು ಬಂದವ್ರೆ, ಪದಾರ್ಥ ಸಿಗ್ತಾ ಇಲ್ಲ. ಅವಾಗ ಏನಾಯ್ತು, ರೇಟ್ ಎಲ್ಲ ಎಕ್ಕೊಂಡು ಹೋಯ್ತು.
ಸೊ ಹಂಗಾಗಿ ಡಿಮ್ಯಾಂಡ್ ಆಯ್ತು. ಸೊ ಈಗ ಅದು
ಅಂದ್ರೆ ಒಳ್ಳೇದಣ್ಣ, ಈಗ ರೇಟ್ ಕಡಿಮೆ ಆದ್ರೇನೆ ಪಾಪ ಇರೋರೇನೋ ಕಟ್ಕೊಂಡು ಹೋಗ್ತಾರ, ಇರೋ ಇಲ್ಲಿರೋರ್ಗು ಇವಾಗ ಆಸೆ ಇದ್ದೇ ಇರುತ್ತಲ್ಲ.
ಸೊ ಹಾಗಾಗಿ
ಪಾಪ ಅವ್ರೇನ್ ಲಕ್ಷ ಲಕ್ಷ, ಐದ್ ಲಕ್ಷ, ಆರ್ ಲಕ್ಷ, ಹತ್ತು ಲಕ್ಷ ಅಂದ್ರೆ ಎಲ್ಲಿಂದ ಹಣ ತಗೊಂಡ್ಬಂದ್ ಕೊಡ್ತಾರೆ?
ಸೊ ಹಾಗಾಗಿ ಎಲ್ಲರೂ ಒಂದೊಂದು ಹಸು ಸಾಕಿ ಕರು ಹುಟ್ಟಿದ್ರೆ ಸೊ ಅದು ಡಿಮ್ಯಾಂಡ್ ಕಡಿಮೆ, ರೇಟ್ ಕಡಿಮೆ ಆಗುತ್ತೆ
ಡಿಮ್ಯಾಂಡ್ ಆಗುತ್ತೆ. ಆಮೇಲೆ ಈ ಜಾತ್ರೆ ಮ- ಅಣ್ಣ, ನಾನ್ ಮೇನ್ ಏನ್ ಹೇಳೋದಂದ್ರೆ, ಜಾತ್ರೆ ಮುಗಿದ್ಮೇಲೆ ದಯವಿಟ್ಟು ಒಂದ್ ಜೊತೆನಾದ್ರೂ ಸಾಕೊಂಡ್ ಸಾಕ್ರಿ.
ಜಾತ್ರೆ ಮುಗಿದ್ಮೇಲೆ.
ಯಾಕಂದ್ರೆ ಒಂದ್ ಜೊತೆನಾದ್ರೂ ಸಾಕಿದ್ರೆ ಒಂದ್ ಜೊತೆ ಎಲ್ಲ ಬೆಳ್ದಿರ್ತವೆ, ಏನೋ ಒಂದ್ ಲೆಕ್ಕಾಚಾರಕ್ ಮುಂದೆ ಯಾರೋ ಒಬ್ಬರ ಕೈಗೆ ಆಗುತ್ತೆ. ಈಗ ಅವ್ರಿಗೆ ಅವ್ರಿಗೆ ಕೊಟ್ಟಿರ್ತೀರಾ, ಪಾಪ ಅವ್ರೇನ್ ಬೇರೆ ಅವ್ರಿಗೆ ಕೊಟ್ಟಿರಲ್ಲ, ಯಾರಿಗೋ ಕೊಟ್ಟಿರ್ತಾರೆ. ಅವ್ರು ಇಂಥ ಮಧ್ಯವರ್ತಿಗಳು ಇರ್ತಾರಲ್ಲ, ಆ ಮಧ್ಯವರ್ತಿಗಳು ಏನ್ ಮಾಡ್ತಾರಂದ್ರೆ ಕಟಾವ್ ಕೊಟ್ಬಿಟ್ಟಿರ್ತಾರೆ.
ಸೊ ಅದನ್ನ ಕಟಿಂಗ್ ಕೊಟ್ಬಿಡ್ತಾರೆ,
ಹೌದು. ಅವಾಗ ಏನಾಯ್ತು, ಪದಾರ್ಥ ಇಲ್ದಿದ್ದಾಗ, ಪದಾರ್ಥ ಯಾವಾಗಿಲ್ಲೋ ಆವಾಗ ರೇಟ್ ಹೆಚ್ಚೆ.
ಆಟೋಮೆಟಿಕ್ ಡಿಮ್ಯಾಂಡ್ ಜಾಸ್ತಿ ಆಗೋದು.
ಹೌದು ಹೌದು ಹೌದು. ಈಗ ನಾವು ಜಾಸ್ತಿ ಕೊಟ್ಟು ತಗೊಂಬಂದ್ ಕಡಿಮೆ ಹೇಳಕ್ಕಾಗುತ್ತಣ್ಣ?
ಅಲ್ಲ, ಅವಾಗ ಕಡಿಮೆ ಹೇಳಕ್ಕಾಗಲ್ಲ ನೀವು.
ಹಾ, ನಾವೇ ಕೊಟ್ಟು ತಂದಿರ್ತೀವಿ, ನಾವು ಕಡಿಮೆ ಒಳಗಡೆ ಕೊಡಕ್ಕಾಗುತ್ತಾ?
ಅಣ್ಣ, ಇವು ಏನ್ ಬೆಲೆ ಆಗೋಣ ಇವು ಎತ್ತುಗಳು?
ಅಣ್ಣ, ಇವು ನಮ್ಮ ಬ್ರದರೇ ಅವರವು.
ಅಣ್ಣ, ಇವು ಎಷ್ಟಲ್ಲು?
ಅಣ್ಣ ಅಣ್ಣ ಎರಡಲ್ಲಿ ಇದು, ಎರಡಲ್ಲೂ ಇದು ನಾಲ್ಕಲ್ಲು.
ಇವು ಅಲ್ಲು ಬೆಲೆ ಅಣ್ಣ?
ಅಣ್ಣ ಬೆಲೆ ಇವು ಹತ್ತು ಲಕ್ಷ ಹೇಳ್ತಾರೆ.
ಹತ್ತು ಲಕ್ಷ.
ಹೌದು.
ಸೊ ಇವು ನಿಮ್ಮ ಸ್ನೇಹಿತರದ್ದು ಇವು?
ಹಾ, ನಮ್ಮ ಬ್ರದರ್, ಸ್ನೇಹಿತರು ಅನ್ನೋದಕ್ಕಿಂತ ಬ್ರದರು.
ನಿಮ್ಮ ಬ್ರದರ್ ಬ್ರದರ್.
ಹಾ.